ಗೆಲ್ಸಿರೋದು ಆ ಕೆರೆ ಅಂಗ್ಳನ್ನ ಸೈಟ್ಗಳು ಮಾಡಿ 15 ಲಕ್ಷ 10 ಲಕ್ಷಕ್ಕೆ ಮಾರ್ಕೊಡೋದಕ್ಕೆ ಅವ್ರ ಅಪ್ಪ ಮನೆನಾ? ಅವ್ರ ಅಪ್ಪನ ಆಸ್ತಿ ಎಲ್ಲ ಅದು.
ಜಾಗ ಸರ್ಕಾರದ ಕೆರೆ ಅಂತೇಳಿ ಕೆಲವರು ಫೈಟ್ ಮಾಡಿದ್ದಾರೆ, ನಮ್ಮ ಸ್ವಂತ ಅಂತೇಳಿ ಕೆಲವರು ಫೈಟ್ ಮಾಡಿದ್ದಾರೆ. ಇಬ್ಬರದು ಕೋರ್ಟಲ್ಲಿ ಹೋದಾಗ
ಕೆರೆ ಅಂಗಳವನ್ನು ನಿವೇಶನಗಳನ್ನು ವಿಂಗಡಿಸಿ ನೇಪಾಳ, ಒರಿಸ್ಸಾ, ಅಸ್ಸಾಂ, ಬಿಹಾರ್.
ನಾನು ಅಧ್ಯಕ್ಷರಾಗೋಷ್ಟೊತ್ತಿಗೆ ಅಲ್ಲಿ 5 ಎಕರೆ ಅಷ್ಟು ಜಾಗ ಆಗಷ್ಟು ನಾವು ಕಾಂಪೌಂಡ್ ಹಾಕಿ ಉಳಿಸಿಟ್ಟಿದ್ದೀವಿ ಸರ್.
ಕೆರೆ ಉಳ್ಕೋಬೇಕು ಅಂತ ಹೇಳೋ ಜಾಗದಲ್ಲಿ ನೀನೊಂದು ಅಧ್ಯಕ್ಷ ಅಂತ ಹೆಂಡತಿ ಮೇಲೆ ಇಟ್ಕೊಂಡು ನೀನೆಲ್ಲ ಮಾಡ್ತಿದ್ದಿಲ್ಲ, ನೀನು ನಾಚಿಕೆ ಆಗಬೇಕು.
ಹೊಸ ಬಡಾವಣೆ ಅಂತ ಇದ್ದಾರೆ, ಸುಮಾರು ವರ್ಷಗಳಿಂದ ಬಡಾವಣೆ ಇದೆ ಅಲ್ಲಿ.
ಸರ್, ಈಗ ನಾವು ಒಂದು 4.5ರಿಂದ 5 ಎಕರೆ ಆ ಜಾಗಕ್ಕೆ ಅಧ್ಯಕ್ಷರು ಸ್ವತಃ ಅಲ್ಲೇ ಬಂದು ಪಂಚಾಯತಿಯಲ್ಲಿ ಬಾಡಿಯಲ್ಲಿ ಇಟ್ಟು ಕಾಂಪೌಂಡ್ ಹಾಕ್ಸೋದಕ್ಕೆ ಎಲ್ಲ ಅಪ್ರೂವಲ್ ಎಲ್ಲ ಅವರ ಒಂದು ಒಮ್ಮತ ತಗೊಂಡು.
ಸುಮಾರು 9 ಎಕರೆ ಜಾಗವನ್ನು ಸುಮಾರು 600 ಸೈಟುಗಳಾಗಿ ವಿಂಗಡಣೆ ಮಾಡಿ.
ನಮ್ಮ ಅಧ್ಯಕ್ಷರಿಗೂ ಅದಕ್ಕೂ ಸಂಬಂಧ ಇಲ್ಲ. ಇದು ಸುಮಾರು 25 ವರ್ಷಗಳಿಂದ ನಡೀತಾ ಇರೋ development.
Bengaluru IT BT city, Bengaluru garden city, Bengaluru clean city ಅಂತೆಲ್ಲ ಹೆಸರುವಾಸಿ ಗಳಿಸೋದಕ್ಕೂ ಮೊದಲೇ ಬೆಂಗಳೂರು ಇದೊಂದು ಕೆರೆಗಳ ನಗರಿಯಾಗಿತ್ತು. ಹಾಗಾಗಿ ಬೆಂಗಳೂರು ಸುಂದರ ನಗರಿ ಹಾಗೂ ಹಸಿರು ನಗರಿ ಅಂತ ಖ್ಯಾತಿ ಗಳಿಸೋದಕ್ಕೆ ಕೆರೆಗಳ ಪ್ರಮುಖ ಕಾರಣವಾಗಿದ್ದವು. ಸಾವಿರಾರು ಕೆರೆಗಳಿದ್ದಂತಹವು ಇವತ್ತು ಬೆಂಗಳೂರು ಸುತ್ತಮುತ್ತಲು ನೂರಾರು ಕೆರೆಗಳಿಗೆ ಬಂದಿದೆ. ಇನ್ನು ಆ ಕೆರೆಗಳು ಅಸ್ತಿತ್ವವನ್ನು ಕಳ್ಕೊಳ್ತಾ ಇರುವಂತದ್ದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಭೂ ಕಬಳಿಕೆದಾರರು ಕೆರೆಗಳನ್ನ ಒತ್ತುವರಿ ಮಾಡ್ಕೊಳ್ತಿದ್ದಾರೆ. ಮತ್ತೆ ಕೆಲವರು ಆ ಕೆರೆಗಳನ್ನ ರಿಯಲ್ ಎಸ್ಟೇಟ್ ಮಾಫಿಯಾಗಳಾಗಿ ಬದಲಾಯಿಸ್ಕೊಳ್ತಾ ಇದ್ದಾರೆ. ಇಂತಹದ್ದೇ ಒಂದು ಸುದ್ದಿಯನ್ನ ನಿನ್ನೆ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಡಾಕ್ಟರ್ BR Ambedkar ಯುವಕರ ಸಂಘ ಮತ್ತು ಕನ್ನಡ ಪರ ಸಂಘಟನೆಗಳು ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡಿ ಆನೇಕಲ್ ತಾಲೂಕಿನ ನೆರಿಗಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೆಕ್ಕುಂದಿ ದೊಮ್ಮಸಂದ್ರ ಕೆರೆ ಸರ್ವೆ ನಂಬರ್ 49ರಲ್ಲಿ ಇಲ್ಲಿ 9 ಎಕರೆಗಳನ್ನ ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಮಾರಾಟ ಮಾಡ್ತಿದ್ದಾರೆ ಅಂತೇಳಿ ಆರೋಪಿಸಿ ಪ್ರತಿಭಟನೆಯನ್ನ ನಡೆಸಿದ್ರು. ಇದರಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರ ಪತಿ ಹಾಗೂ ಸದಸ್ಯರೇ ಭಾಗಿಯಾಗಿದ್ದಾರೆ ಅಂತೇಳಿ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ಅದನ್ನ ನಾವು ಬಿತ್ತರಿಸಿದ್ದೆವು. ಆದ್ರೆ ಈಗ ಪ್ರಸ್ತುತ ಇರ್ತಕ್ಕಂತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತ ವೇದಾ ಕೇಶವಮೂರ್ತಿ ಹಾಗೆ ಉಪಾಧ್ಯಕ್ಷರು ಸೇರಿದಂತೆ ಇತರೆ ಸದಸ್ಯರುಗಳು ಇದು ನಮ್ಮ ಕಾಲದಲ್ಲಿ ನಡೆದಿಲ್ಲ, ಈ ಸರ್ವೆ ನಂಬರ್ 49ರಲ್ಲಿ 5 ಎಕರೆ ಭೂಮಿಗೆ ನಾವು ಕಾಂಪೌಂಡ್ ಅನ್ನ ಹಾಕಿ ಆ ಒಂದು ಕೆರೆಯನ್ನ ರಕ್ಷಿಸೋದಕ್ಕೆ ನಾವು ಮುಂದಾಗಿದ್ದೇವೆ. ಇದು ಹತ್ತಾರು ವರ್ಷಗಳ ಹಿಂದೆಯೇ ಒತ್ತುವರಿಯಾಗಿದೆ. ನಮ್ಮ ಕಾಲದಲ್ಲಿ ಒಂದಿಂಚು ಕೂಡ ನಾವು ಕೆರೆಯನ್ನು ಒತ್ತುವರಿ ಮಾಡೋದಕ್ಕೆ ಬಿಡೋದಿಲ್ಲ, ಕೆರೆಯ ಭೂಮಿಗಳನ್ನ ರಕ್ಷಣೆ ಮಾಡ್ತಿದ್ದೇವೆ ಅಂತೇಳಿ ಸ್ಪಷ್ಟೀಕರಣವನ್ನ ಕೊಟ್ಟರು. ಹಾಗೆಯೇ ನಿಮ್ಮ ಬ್ಲೂಮ್ ಟಿವಿಯು ನೈಜ ಸ್ಥಿತಿಯನ್ನ ಅಲ್ಲೋಗಿ ಚಿತ್ರೀಕರಿಸಿತು. ಈಗಾಗಲೇ ಹತ್ತಾರು ವರ್ಷಗಳ ಹಿಂದೆಯೇ ಅಲ್ಲಿ ನೂರಾರು ಮನೆಗಳು ನಿರ್ಮಾಣ ಆಗೋಗಿದೆ. ಹಾಗೂ ಈಗ ಹೊಸದಾಗಿ ಕಾಂಪೌಂಡ್ ಹಾಕಿ ಗಿಡಗಳನ್ನು ನೆಟ್ಟಿರ್ತಕ್ಕಂಥ ದೃಶ್ಯಗಳು ಕೂಡ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಸೆರೆ ಮಾಡಿದ್ದೇವೆ. ಅದೆಲ್ಲವನ್ನು ಕೂಡ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅದೆಲ್ಲವನ್ನು ನೋಡಿ ಬರೋಣ ಬನ್ನಿ.
ಇಲ್ಲಿ ಲಾಸ್ಟ್
ಈ ಜಾಗನ ಆಕ್ಯುಪೈ ಮಾಡ್ಕೊಬೇಕಂತ ಇದು ಬಂದಿತ್ತು ಸರ್ ಆ ಟೈಮು.
ಹೌದು, ನೂರಾರು ಮನೆಗಳು ನಿರ್ಮಾಣಗೊಂಡಿರ್ತಕ್ಕಂತಹದ್ದು ಇದು ಈ ಹಿಂದೆ ಕೆರೆಯ ಜಾಗವಾಗಿತ್ತಂತೆ. ಈಗಾಗಲೇ ಹತ್ತಾರು ವರ್ಷಗಳ ಹಿಂದೆಯೇ ಒಂದಷ್ಟು ಜನ ಇಲ್ಲಿ ಮನೆಗಳನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಈ ಒಂದು ಕೆರೆಯ ಅಸ್ತಿತ್ವವನ್ನೇ ನಾಶಪಡಿಸಿ ಇದನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ ಎನ್ನುವಂತಹ ಆರೋಪಗಳು ಕೆಲವರದ್ದಾದ್ರೆ, ಇಲ್ಲಿ ಈಗಾಗಲೇ ಮನೆಗಳನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ ಮತ್ತು ಕೆಲವರು ಈ ಒಂದು ಭೂಮಿಗಾಗಿ ನ್ಯಾಯಾಲಯದ ಮೆಟ್ಟಲು ಹತ್ತಿದ್ದಾರೆ ಅಂತೇಳಿ ಕೂಡ ಆರೋಪಗಳು ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ಖುದ್ದು ಗ್ರಾಮ ಪಂಚಾಯತಿಯ ಈಗಿನ ಅಧ್ಯಕ್ಷರಾದಂತಹ ಮತ್ತು 5 ಎಕರೆ ಕೆರೆಯ ಜಮೀನನ್ನು ಉಳಿಸಿರ್ತಕ್ಕಂಥ ವೇದ ಕೇಶವಮೂರ್ತಿರವರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಸರ್, ಅದು ನಾವು ಅಧ್ಯಕ್ಷರಾಗಿ ಒಂದೂವರೆ ವರ್ಷ ಆಗಿದೆ. ನಮ್ಮ ಗಮನಕ್ಕೆ ಮೀಟಿಂಗಲ್ಲಿ ಬರ್ತಾಯಿತ್ತು, ಈ ಥರ ಅಲ್ಲಿ ಅಕ್ರಮ ನಡೀತಾ ಇದೆ, ನೆಕ್ಕುಂದಿ ದೊಮ್ಮಸಂದ್ರ ಬಡಾವಣೆಯಲ್ಲಿ ನಡೀತಾ ಇದೆ ಅಂತ ನಮ್ಮ ಗಮನಕ್ಕೆ ಬಂದಾಗ ನಾವು ಅದನ್ನು ಸೀರಿಯಸ್ಸಾಗಿ ತಗೊಂಡು ಮೀಟಿಂಗಲ್ಲಿಟ್ಟು ನಮ್ಮ 22 ಜನ ಸದಸ್ಯರ ಮಧ್ಯೆ ಮೀಟಿಂಗಲ್ಲಿಟ್ಟು ನಾವು ಅದನ್ನು ರೆಸಲ್ಯೂಷನ್ ಮಾಡಿ ನಾವೇ ನಮ್ಮ ಅಧಿಕಾರಿಗಳು, ನಮ್ಮ ಸಿಬ್ಬಂದಿ, ನಮ್ಮ ಸದಸ್ಯರು, ನಮ್ಮ ಉಪಾಧ್ಯಕ್ಷರ ಮುಖಾಂತರ ನಾವು ಹೋಗಿ ಅಲ್ಲಿ ನಿಂತ್ಕೊಂಡು ಅಲ್ಲಿ ಪಂಚಾಯತಿ ಏನಿದೆ ಅದ್ರ ಮುಖಾಂತರ ನಾವು ನಿಂತ್ಕೊಂಡು ಅಲ್ಲಿ ಕಾಂಪೌಂಡ್ ಹಾಕ್ಸಿ ನಾವು ನಾನು ಅಧ್ಯಕ್ಷರಾಗೋಷ್ಟೊತ್ತಿಗೆ ಅಲ್ಲಿ 5 ಎಕರೆ ಅಷ್ಟು ಜಾಗ ಆಗಷ್ಟು ನಾವು ಕಾಂಪೌಂಡ್ ಹಾಕಿ ಉಳಿಸಿಟ್ಟಿದ್ದೀವಿ ಸರ್. ನಾವು ಸರ್ಕಾರಿ ಜಾಗ ನಮ್ಮ ಸರ್ಕಾರಕ್ಕೆ ಸೇರಲಿ ಅಂತೇಳಿ ನಾವು ಕಾಂಪೌಂಡ್ ಹಾಕಿ ಉಳಿಸಿಟ್ಟಿದ್ದೀವಿ. ಮತ್ತು ಅದೇ ರೀತಿ ಇಲ್ಲಿ ಚಿಕ್ಕೋಡೇರಾಪುರದಲ್ಲೂ ಹಂಗೆ ಆಗಿತ್ತು. ಯಾರೋ ನಾವು ಕುಂಟೆ ಜಾಗನ ನಾವು ಟ್ರಸ್ಟ್ ಮಾಡ್ತೀವಿ ಅಂತ ಬಂದಿದ್ದರು. ನಾವು ಅದಕ್ಕೆಲ್ಲ ಅವಕಾಶ ಕೊಡದೆ ಅಲ್ಲೂ ಹೋಗಿ ನಾವು ಬೋರ್ಡ್ ಹಾಕಿ ಅಲ್ಲೂ ಉಳಿಸಿಟ್ಟಿದ್ದೀವಿ ಸರ್. ಮತ್ತು ಇಲ್ಲಿ ಅಲಸಳ್ಳಿಯಲ್ಲೂ ಕೂಡ ಹಂಗೆ ಆಗಿತ್ತು. ನಮ್ಮ ಶಾಸಕರು ಅದನ್ನು ಯಾವುದೇ ಕಾರಣಕ್ಕೂ ಇದು ಮಾಡಬೇಡಿ, ಟ್ರಸ್ಟ್ ಮಾಡೋಕ್ಕೆ ಬಿಡಬೇಡಿ ಅಂತೇಳಿ ಅವ್ರ ಬೆಂಬಲದಿಂದ ಆ ಜಾಗನೂ ಸಹ ನಾವು ಬೋರ್ಡ್ ಹಾಕಿ ಉಳಿಸಿಟ್ಟಿದ್ದೀವಿ ಸರ್. ಸರ್, ನಾವು ಪಂಚಾಯತಿಯಿಂದ ಯಾವುದೇ ರೀತಿ ನಾನು ಅಧ್ಯಕ್ಷ ಆದಮೇಲೆ ನಮಗೆ ಯಾವುದೇ ರೀತಿ ಅಲ್ಲಿ ಯಾವುದಕ್ಕೂ ಪರ್ಮಿಷನ್ ಕೊಡ್ತಾ ಇಲ್ಲ ಸರ್. ಹಿಂದೆಯಿಂದ ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಅದು ಹಂಗೆ ಮುಂದುವರ್ಕೊಂಡು ಬರ್ತಾ ಇದೆ. ನಾವು ಅಧ್ಯಕ್ಷ ಆದಮೇಲೆ ಯಾವುದೇ ರೀತಿ ನಮ್ಮ ಪಂಚಾಯತಿ ವತಿಯಿಂದ ಅಲ್ಲಿ ಮೂಲ ಸೌಕರ್ಯಗಳು ಕೊಡ್ತಾ ಇಲ್ಲ ಸರ್ ನಾವು.
ಹಾಗೆ ಈ ಒಂದು ಸಂದರ್ಭದಲ್ಲಿ ಈಗ ನೆರಿಗಾ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಕೂಡ ಈ ಒಂದು ಸರ್ವೆ ನಂಬರ್ 49ರಲ್ಲಿನ ಒಟ್ಟು ಭೂಮಿ ಮತ್ತು ಈಗ ಯಾರೆಲ್ಲ ಹೇಗೆ ನಿರ್ಮಾಣ ಮಾಡಿಕೊಂಡ್ರು ಮತ್ತು ಏನೆಲ್ಲ ಅವ್ಯವಹಾರಗಳು ಆಗಿದೆ ಅನ್ನೋದನ್ನ ನೋಡೋಣ ಬನ್ನಿ.
ನಮ್ಮೂರಲ್ಲ, ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ ಅದು. ಅಲ್ಲಿ ಇವತ್ತೇನು 46 ಸರ್ವೆ ನಂಬರಲ್ಲಿ 22 ಎಕರೆ ಜಮೀನು ಏನಿತ್ತು, ಆ ಜಮೀನನ್ನ ಸುಮಾರು ಒಂದು 25 ವರ್ಷಗಳಿಂದ ಆ ಗ್ರಾಮಸ್ಥರಿಗೂ ಮತ್ತು ಅಲ್ಲಿ ಗ್ರಾಮಸ್ಥರಿಗೆ ಇಬ್ಬರು ಕೋರ್ಟ್ಗೆ ಹೋಗಿದ್ರು
ಸರ್, ಮೂಲತಃ ಅದೇನು ಸರ್ಕಾರಿ ಕೆರೆ ಅಂಗಳನೇನಾ?
ಸರ್. ಇದು ಕೋರ್ಟಲ್ಲಿ ಅವರು ಇದು ಜಾಗ ಸರ್ಕಾರದ ಕೆರೆ ಅಂತೇಳಿ ಕೆಲವರು ಫೈಟ್ ಮಾಡಿದ್ದಾರೆ, ನಮ್ಮ ಸ್ವಂತ ಅಂತೇಳಿ ಕೆಲವರು ಫೈಟ್ ಮಾಡಿದ್ದಾರೆ. ಇಬ್ಬರದು ಕೋರ್ಟಲ್ಲಿ ಹೋದಾಗ ಕೋರ್ಟಲ್ಲಿ ಹೈಕೋರ್ಟ್ ಕೆರೆ ಅಂಗಳ ಅಂತೇಳಿ ಅದನ್ನು ಡಿಕ್ಲೇರ್ ಮಾಡಿದೆ. ಆ ಕೆರೆಯಲ್ಲಿ ಇದು ಮಾಡಿದಾಗ ಒಂದು ಸುಮಾರು ಒಂದು 20 ವರ್ಷದ ಹಿಂದೆ ಸುಮಾರು ಅಲ್ಲಿರೋಂಥ ಮೂಲ ಅಲ್ಲೇನು ಊರವರಿದ್ದರು ಅವರೋಗಿ ನಮಗೆ ಸಹ ಸರ್ಕಾರಿ ಇದರಲ್ಲಿ ನಾವು ಕಟ್ಕೊಳ್ತೀವಿ ಮನೆಗಳಂತೇಳಿ ಸುಮಾರು ಒಂದು 100 ಮನೆಗಳು ಕಟ್ಕೊಂಡಿದ್ರು. ಇತ್ತೀಚೆಗೆ ಏನಾಯಿತು, ಅಲ್ಲಿ ಬರೋರೆಲ್ಲ ನಾವು ಕಟ್ಕೊಳ್ತೀವಿ, ನಾವು ಬಡವರು ನಮಗೂ ಕೊಡಿ ಅಂತೇಳಿ ಅಲ್ಲಿ ಆ ಊರಿನ ಗ್ರಾಮಸ್ಥರ ಒಂದು ಇದ್ರ ಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಏನು ಮಾಡ್ಕೊಂಡಿದ್ರು ಅಂತ ನಮ್ಮ ಗಮನಕ್ಕೆ ಬಂದಿಲ್ಲ. ಅದು ನಮ್ಮ ಗಮನಕ್ಕೆ ಬಂದ ಮೇಲೆ ನಾವೊಂದು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಬಂದ ಮೇಲೆ ಪಂಚಾಯತಿಯಲ್ಲಿ ನಮಗೆ ಇಡೀ ಪಂಚಾಯತಿಯಲ್ಲಿ ಸರ್ಕಾರಿ ಜಾಗಗಳು ಒತ್ತುವರಿಗಳು ಮಾಡ್ತಾಯಿದ್ದಾರೆ, ಬೇರೆಯವರೆಲ್ಲ ಅದನ್ನು ಅಕ್ರಮವಾಗಿ ಮನೇಲಿ ಕಟ್ತಾ ಇದ್ದಾರೆ ಅಂತೇಳಿ ನಮ್ಮ ಗಮನಕ್ಕೆ ಬಂದಾಗ ನಾವು ನಮ್ಮ ಬಾಡಿಯಲ್ಲಿ ಇಟ್ಟು ಎಲ್ಲ ಮೆಂಬರ್ಗಳ ವಿಶ್ವಾಸ ತಗೊಂಡು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಅಲ್ಲೇನು ಕೆರೆ ಅಂಗಳಾಗಿರ್ಬೋದು, ಸರ್ಕಾರಿ ಜಾಗ ಆಗಿರ್ಬೋದು, ಅದನ್ನು ಯಾರು ಒತ್ತುವರಿ ಮಾಡ್ತಾರೆ ಅಂತ ಪತ್ತೆ ಹಚ್ಚಿ ಅವ್ರಿಗೆ ನಾವು ನೋಟಿಸ್ ಕೊಟ್ಟು ನಾವು ಸರ್ಕಾರಿ ಜಾಗಕ್ಕೆ ಕಾಂಪೌಂಡು ನಮ್ಮ ಪಂಚಾಯತಿ ಕಡೆಯಿಂದನೇ ಕಾಂಪೌಂಡ್ಗಳನ್ನು ಹಾಕ್ಸಿ ಒಂದು ಬೋರ್ಡ್ಗಳನ್ನ ಸಹ ಹಾಕ್ಸಿದ್ದೀವಿ ಸರ್. ಈಗ ನಾವು ಒಂದು 4.5ರಿಂದ 5 ಎಕರೆ ಆ ಜಾಗಕ್ಕೆ ಅಧ್ಯಕ್ಷರು ಸ್ವತಃ ಅಲ್ಲೇ ಬಂದು ಪಂಚಾಯತಿಯಲ್ಲಿ ಬಾಡಿಯಲ್ಲಿ ಇಟ್ಟು ಕಾಂಪೌಂಡ್ ಹಾಕ್ಸೋದಕ್ಕೆ ಎಲ್ಲ ಅಪ್ರೂವಲ್ ಎಲ್ಲವರ ಒಂದು ಒಮ್ಮತ ತಗೊಂಡು ಇವತ್ತು ಆ ಜಾಗಕ್ಕೆ ಕಾಂಪೌಂಡ್ ಹಾಕಿ ಬೋರ್ಡ್ ಹಾಕಿ ಅದನ್ನು ನಾವು ರಕ್ಷಣೆ ಮಾಡೋಂಥ ಕೆಲಸ ನಾವು ಮಾಡಿದ್ದೀವಿ. ಮತ್ತು ಇಲ್ಲಿ ನಮ್ಮ ಚಿಕ್ಕೋಡೆಪುರ ಅಂತ ಹೆಗ್ಗಂಡಹಳ್ಳಿ ಹತ್ರ ಅಲ್ಲಿ ಸಹ ಕೋಟ್ಯಾಂತರ ರೂಪಾಯಿ ಆಸ್ತಿನ ಯಾರೋ ಟ್ರಸ್ಟ್ ಮಾಡಿಕೊಂಡು ಅದಕ್ಕೆ ನಾವು ಟ್ರಸ್ಟ್ ಅನ್ನೋ ಒಂದು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಬಂದು ನಮ್ಮ ಪಂಚಾಯತಿಯಲ್ಲಿ ಕೇಳಿದಾಗ ನಾವು ಯಾವುದೇ ಅನುಮತಿ ಕೊಡ್ದಿರ ಆ ಸರ್ಕಾರಿ ಜಾಗ ನಾವು ಸರ್ಕಾರಕ್ಕೆ ಉಳಿಸ್ಬೇಕು ಅಂತೇಳಿ ಅಲ್ಲಿ ಸಹ ಒಂದು ಬೋರ್ಡ್ ಹಾಕಿ ಅಲ್ಲಿ ಕಾಂಪೌಂಡ್ ಮಾಡೋಂಥ ವ್ಯವಸ್ಥೆನ ಅಲ್ಲಿ ಮಾಡಿದ್ವಿ
ಕಂದಾಯ ಇಲಾಖೆಗೆ ಯಾಕೆ ಮಾಹಿತಿ ಕೊಟ್ಟಿಲ್ಲ ಅಥವಾ?
ಸರ್. ಕಂದಾಯ ಇಲಾಖೆಗೆ ಲೆಟ್ರಲ್ಲಿ ನಾವು ರೈಟಿಂಗೆಲ್ಲ ಕೊಟ್ಟಿದ್ದೀವಿ. ಇವತ್ತು ತಹಸೀಲ್ದಾರ್ ಆಗಿರ್ಬೋದು, DT ಆಗಿರ್ಬೋದು, RI ಆಗಿರ್ಬೋದು, ಅವ್ರಿಗೆ ಇವತ್ತೇನು ನೀವು ಇಲ್ಲಿ ಸೈಟಲ್ಲಿ ಹೇಳ್ತೀರಿ ಚಿಕ್ಕನಕೊಂದಿಯಲ್ಲಿ ಆ ನಕ್ಕು ಸಂದರ್ಭದಲ್ಲಿ ಅದನ್ನು ನಾವು ಸ್ವತಃ VAಗೆ ಹೇಳಿ VA ಕಡೆಯಿಂದ ತಹಸೀಲ್ದಾರ್ವರೆಗೂ ಮುಟ್ಟಿಸಿದ್ದೀವಿ. ಅವರು ಸಹ ಒಂದು ಸರಿ ಬಂದು JCB ತಗೊಂಬಂದು ಡೊಮಿನೇಷನ್ ಒಂದು 5-6 ಮನೆ ಡೊಮಿನೇಷನ್ ಮಾಡೋದು.
ಹೌದು, ಹೀಗೆ ಮನೆಗಳನ್ನ ನಿರ್ಮಾಣ ಆಗಿರೋದನ್ನ ನೋಡಿದ್ರೆ ನೀವೇ ಒಂದು ಕ್ಷಣ ಬೆಚ್ಚ ಬೀಳ್ತೀರಾ. ಕೆರೆಯ ಜಾಗದಲ್ಲಿ ಹೀಗೆ ಮನೆಗಳ ನಿರ್ಮಾಣ ಆಗೋಗಿದೆ. ಕಂದಾಯ ಇಲಾಖೆ ಅಧಿಕಾರಿಗಳಾದ್ರೂ ಏನ್ ಮಾಡ್ತಿದ್ದಾರೆ ಎನ್ನುವಂತ ಪ್ರಶ್ನೆ. ಹಾಗೂ ಈ ಒಂದು ಕೆರೆಯ ಅಸ್ತಿತ್ವವನ್ನ ನಾಶಪಡಿಸಿದ್ದು ಯಾರು? ಹಾಗೆ ಇಲ್ಲಿ ರಸ್ತೆಗಳನ್ನ ಹೇಗ್ ತಾನೇ ಮಾಡ್ಕೊಂಡಿದ್ದಾರೆ? ಪ್ರತಿಷ್ಠಿತ ಶಾಲೆ ಮತ್ತು ಕಾಲೇಜಿನ ರಸ್ತೆಯು ಕೂಡ ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಈ ನಾಮಫಲಕದಲ್ಲಿ ನೋಡಬಹುದಾಗಿದೆ. ಅದೆಲ್ಲವನ್ನು ನೋಡ್ತಾ ಮತ್ತಷ್ಟು ಸದಸ್ಯರು ಇದರ ಬಗ್ಗೆ ಸ್ಪಷ್ಟೀಕರಣ ನೀಡಿದ್ದು ಹೀಗೆ.
ಸರ್, ಅಲ್ಲಿ ನೆಕ್ಕುಂದಿ ದೊಮ್ಮಸಂದ್ರ ಅದೊಂದು ಬಡಾವಣೆ. ಸುಮಾರು ಒಂದು 25 ವರ್ಷಗಳಿಂದ ಅಲ್ಲಿ ರೈತರಿಗೆ ಮತ್ತು ಅಲ್ಲಿನ ಭೂಮಾಲೀಕರಿಗೆ ಒಂದು ಹೈಕೋರ್ಟ್ನಲ್ಲಿ ವ್ಯಾಜ್ಯ ನಡೀತಾ ಇದೆ. ಅದ್ರ ಬಗ್ಗೆ ಸುಮಾರು 100 ಮನೆಗಳಿತ್ತು. 100 ಮನೆಗಳಿತ್ತು ನಾವು ಹಿಂದೆ ಇದ್ದಾಗ. ಮತ್ತು 100-150 ಮನೆ ಇತ್ತು ಅಷ್ಟೇ ಅಲ್ಲಿ. ಈ ನಡುವೆ ಜಾಸ್ತಿ ಮನೆಗಳಾಗ್ಬಿಟ್ಟಿದೆ ಈ ನಡುವೆ ಸುಮಾರು ಒಂದು 5-6 ವರ್ಷಗಳಿಂದ. ಬಟ್ ಲೇಔಟ್ ಮಾತ್ರ ಒಂದು 25-30 ವರ್ಷಗಳಿಂದ ಅಲ್ಲಿದೆ. ಹಿಂಗಾಗಿರೋದ್ರಿಂದ ಅಲ್ಲಿ ಸರ್ ಅದು ಕೆರೆ ಅಂಗಳ ಅಂತ ಇದಾಗಿರೋದು. 22 ಎಕರೆನೋ ಬರುತ್ತೆ ಅದು, ಒಟ್ಟು 22 ಎಕರೆ ಜಾಗ ಬರುತ್ತೆ. ಅದು ಸರ್ಕಾರದ ಲೆಕ್ಕದಲ್ಲಿ ಕೆರೆ ಅಂಗಳ ಅಂತಲೇ ಬರ್ತಾಯಿರೋದು ಆವಾಗಲಿಂದನೂ. ಅದ್ರ ಬಗ್ಗೆ ಕೋರ್ಟಲ್ಲಿ ನಡೀತಾ ಇತ್ತು. ಇವಾಗ ಊಹಾಪೋಹ ನಮ್ಮ ಇವಾಗ ಪ್ರೆಸೆಂಟ್ ಅಧ್ಯಕ್ಷರ ಮೇಲೆ ನಿಮ್ಮ ಮೀಡಿಯಾಗಳಲ್ಲೇ ಹೇಳಿದ್ದೀರ. ಇವಾಗ ನಮ್ಮ ಅಧ್ಯಕ್ಷರು ಇಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಅವರು ಸ್ವತಃ ಗ್ರಾಮ ಪಂಚಾಯಿತಿಯ ನಿಧಿಯಿಂದ ಅಲ್ಲಿ ಒಂದು 5 ಎಕರೆಗೆ ಕಾಂಪೌಂಡ್ ಹಾಕಿದ್ದಾರೆ. ಸರ್ವೆ ನಂಬರ್ 49ರಲ್ಲಿ ನಮ್ಮ ಪಂಚಾಯಿತಿ ಬಾಡಿ ಎಲ್ಲ ಹೋಗಿ ಅಲ್ಲಿ ನಿಂತ್ಕೊಂಡು, ಇಲ್ಲಾಂದ್ರೆ ಅದು ಒತ್ತುವರಿ ಮಾಡಿಬಿಡ್ತಾಯಿದ್ರು. ಅದನ್ನ ಹೋಗಿ ಕಾಂಪೌಂಡ್ ಹಾಕಿ ನಮ್ಮ ಅಧ್ಯಕ್ಷರೇ ನಿಂತ್ಕೊ ಇದು ಮಾಡಿಕೊಂಡು ಅದನ್ನ ಉಳಿಸಿದ್ದೀವಿ. ಮತ್ತು ಹಂಗೆ ಅಲ್ಸಳ್ಳಿ ಗ್ರಾಮದಲ್ಲಿ ನಮ್ಮ ಅಧ್ಯಕ್ಷರಿಗೂ ಅದಕ್ಕೂ ಸಂಬಂಧ ಇಲ್ಲ. ಇದು ಸುಮಾರು 25 ವರ್ಷಗಳಿಂದ ನಡೀತಾ ಇರೋ ಡೆವಲಪ್ಮೆಂಟು ಈ ನಡುವೆ ಜಾಸ್ತಿ ಆಗಿದೆ ಅಷ್ಟೇ. ಸುಮಾರು ಅಲ್ಲಿ ಒಂದು 25 ವರ್ಷದಿಂದ 100 ಮನೆಗಳು 150 ಮನೆಗಳಿತ್ತು, ಇವಾಗ ಜಾಸ್ತಿ ಆಗಿದೆ.
ಒಟ್ನಲ್ಲಿ ನೆಕ್ಕುಂದಿ ದೊಮ್ಮಸಂದ್ರದ ಕೆರೆಯ ಅಸ್ತಿತ್ವವನ್ನು ನಾಶಪಡಿಸಿದಂತವರನ್ನ ಪತ್ತೆ ಹಚ್ಚಬೇಕಾಗಿದೆ. ಕಂದಾಯ ಇಲಾಖೆಯ ಅಧಿಕಾರಿಗಳು ಇದರ ಬಗ್ಗೆ ತನಿಖೆಯನ್ನ ಮಾಡಬೇಕು. ಮೈ ಮರೆತು ಕುಳಿತಿದ್ದಾರಾ ಇಲ್ಲವೇ ಕಂದಾಯ ಇಲಾಖೆ ಅಧಿಕಾರಿಗಳೇ ಶಾಮೀಲಾಗಿದ್ದಾರಾ ಎನ್ನುವಂತ ಒಂದಷ್ಟು ಯಕ್ಷ ಪ್ರಶ್ನೆಗಳು ಉದ್ಭವವಾಗುತ್ತೆ. ಆದ್ರೆ ಈಗ ಈ ಒಂದು ಕೆರೆಯ ಒಂದಷ್ಟು ಭೂಮಿಯನ್ನ ಉಳಿಸೋದಿಕ್ಕೆ ಈಗಾಗಲೇ ಕಾಂಪೌಂಡ್ ನಿರ್ಮಾಣ ಮಾಡಿರ್ತಕ್ಕಂಥ ವೇದಾ ಕೇಶವಮೂರ್ತಿ ಮತ್ತು ಇನ್ನಿತರೆ ಸದಸ್ಯರುಗಳ ಕೆಲಸಕ್ಕೆ ನಾವು ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕಿದೆ. ಇದರ ಇನ್ನಷ್ಟು ಅಕ್ರಮಗಳು ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಬಿತ್ತರವಾಗಲಿದೆ. ಈ ಒಂದು ಕೆರೆಯ ಉಳಿವಿಗಾಗಿ ನಿಮ್ಮ bloomtv ಪ್ರಯತ್ನವನ್ನು ನಡೆಸುತ್ತೆ ಎನ್ನುವುದೇ ಆ ಒಂದು ಆಶಾಭಾವನೆಯನ್ನ ವ್ಯಕ್ತಪಡಿಸುತ್ತಿದ್ದೇವೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.